ಬ್ಲಡ್ ಶುಗರ್ ಹೃದಯ ಕಿಡ್ನಿ ಲಿಂಕ್. ಹೃದಯ ಮತ್ತು ಕಿಡ್ನಿ ಮಹತ್ವಪೂರ್ಣ ಅಂಗವಾಗಿವೆ. ಹೈ ಬ್ಲಡ್ ಶುಗರ್ ಈ ಪ್ರಮುಖ ಅಂಗಗಳ ಮೇಲೆ ಪ್ರಭಾವ ಬೀರುತ್ತದೆ ಎಂದು ನಿಮಗೆ ತಿಳಿದಿದೆಯಾ? ಬನ್ನಿ, ಇದರ ಕನೆಕ್ಷನ್ ಮೇಲೆ ಸ್ವಲ್ಪ ಬೆಳಕು ಚೆಲ್ಲುತ್ತೇನೆ. ಹೈ ಬ್ಲಡ್ ಶುಗರ್ ಹೃದಯ ಕಿಡ್ನಿ ಲಿಂಕ್ಗೆ ನಿಮಗೆ ಸ್ವಾಗತ. ಹೈ ಬ್ಲಡ್ ಪ್ರೆಷರ್ ನಿಮ್ಮ ಅಪಧಮನಿಗಳ ಮೂಲಕ ರಕ್ತದ ಬಲವನ್ನು ಹೆಚ್ಚಿಸುತ್ತದೆ ಮತ್ತು ಅಪಧಮನಿಗಳ ಗೋಡೆಗಳಿಗೆ ಹಾನಿಯನ್ನುಂಟು ಮಾಡಬಹುದು. ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹ ಎರಡನ್ನೂ ಹೊಂದಿರುವವರಲ್ಲಿ ಹೃದಯದ ಕಾಯಿಲೆ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೈ ಬ್ಲಡ್ ಪ್ರೆಷರ್ ಮತ್ತು ಡಯಾಬಿಟಿಸ್ ಎರಡೂ ಆದಲ್ಲಿ ಹೃದಯಾಘಾತ ಅಥವಾ ಹೃದಯ ಕಾಯಿಲೆ ಹೆಚ್ಚಬಹುದು. ಆದ್ದರಿಂದ ಅಪಾಯವನ್ನು ಕಡಿಮೆ ಮಾಡಲು ಬ್ಲಡ್ ಶುಗರ್ ಅನ್ನು ಕಂಟ್ರೋಲ್ ಮಾಡುವುದು ಮುಖ್ಯವಾಗಿದೆ. ಅದೇ ರೀತಿ ಹೈ ಬ್ಲಡ್ ಪ್ರೆಷರ್ ಕಿಡ್ನಿ ಮೇಲೂ ಪರಿಣಾಮ ಬೀರುತ್ತೆ. ಕಿಡ್ನಿಯ ಒಳಗಡೆ ಸಣ್ಣ ರಕ್ತನಾಳಗಳು ಫಿಲ್ಟರ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಹೊರಗೆ ಹಾಕುವುದು ಇದರ ಕೆಲಸವಾಗಿದೆ. ಹೆಚ್ಚಿನ ಸಮಯದವರೆಗೆ ರಕ್ತದಲ್ಲಿ ಹೈ ಬ್ಲಡ್ ಶುಗರ್ ನಿಮ್ಮ ಕಿಡ್ನಿಗೆ ಹಾನಿಗೊಳಿಸಬಹುದು. ವಿಫಲವಾದ ಕಿಡ್ನಿಗಳು ತ್ಯಾಜ್ಯ ಉತ್ಪನ್ನಗಳನ್ನು ಹೊರಹಾಕುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತವೆ. ಇದರ ಪರಿಣಾಮವಾಗಿ ಕಿಡ್ನಿ ಕಾಯಿಲೆ ಉಂಟಾಗತ್ತೆ. ಇದು ಕಿಡ್ನಿಗೆ ಹೆಚ್ಚಿನ ರಕ್ತ ಫಿಲ್ಟರ್ ಮಾಡಿಸುತ್ತದೆ. ಇದರಿಂದ ಫಿಲ್ಟರ್ಗೆ ಹೆಚ್ಚು ಒತ್ತಡವಾಗುತ್ತದೆ. ಕೆಲ ವರ್ಷಗಳ ನಂತರ ಅವು ಸೋರಿಕೆಯಾಗಲು ನಂತರ ಉಪಯುಕ್ತ ಪ್ರೋಟೀನ್ ಮೂತ್ರದಲ್ಲಿ ಹೋಗುತ್ತದೆ. ಡಯಾಬಿಟಿಸ್ನ ಆರಂಭ ಹಂತದಲ್ಲಿ ನೆಫ್ರೋಪತಿ, ಇದನ್ನು ಕಿಡ್ನಿ ಕಾಯಿಲೆ ಅಂತಾರೆ. ಆರಂಭಿಕ ಹಂತಗಳಲ್ಲಿ ಯಾವುದೇ ಚಿಹ್ನೆ ಅಥವಾ ಲಕ್ಷಣ ಕಂಡುಬರೋದಿಲ್ಲ. ನಂತರದ ಡಯಾಬಿಟಿಸ್ ನೆಫ್ರೋಪತಿ ಹಂತದಲ್ಲಿ ರಕ್ತದೊತ್ತಡ ಹದಗೆಡಬಹುದು, ಮೂತ್ರದಲ್ಲಿ ಶೇಖರವಾದ ಪ್ರೋಟೀನ್ ಹೆಚ್ಚಬಹುದು, ಪಾದದಲ್ಲಿ ಊತ ಸಂಭವಿಸುವುದನ್ನು ನೀವು ನೋಡಬಹುದು. ನಿಮ್ಮ ಕಂಟ್ರೋಲ್ನೊಳಗೆ ಬ್ಲಡ್ ಶುಗರ್ ಅನ್ನು ಇರಿಸಿದ್ರೆ ಡಯಾಬಿಟಿಸ್ ಕಿಡ್ನಿ ರೋಗವನ್ನು ತಡೆಗಟ್ಟಬಹುದು. ಡಯಾಬಿಟಿಸ್ ನೆಫ್ರೋಪತಿ ವೇಗವನ್ನು ತಡೆಗಟ್ಟಲು ಅಥವಾ ಕಡಿಮೆ ಮಾಡಲು ನೀವು ನಿಮ್ಮ ರಕ್ತದಲ್ಲಿಯೇ ಗ್ಲೂಕೋಸ್ ಮಟ್ಟವನ್ನು ಕಂಟ್ರೋಲ್ ಮಾಡಬೇಕು, ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಬೇಕು, ಪೌಷ್ಟಿಕಾಂಶದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು, ನಿಮ್ಮ ಔಷಧಿಗಳನ್ನು ನಿಯಮಿತವಾಗಿ ಸೇವಿಸಬೇಕು ಮತ್ತು ಕೊನೆಯದಾಗಿ ಒತ್ತಡದ ದಾಸನಾಗಬೇಡಿ. ಮಧುಮೇಹ ಮತ್ತು ಕಿಡ್ನಿ ಮತ್ತು ಹೃದ್ರೋಗ ಸೇರಿದಂತೆ ಅದರ ತೊಡಕುಗಳ ಬಗ್ಗೆ ಕಲಿಯೋದ್ರಿಂದ ಅವರ ಸ್ಥಿತಿ ಮತ್ತು ಅದನ್ನು ತಡೆಗಟ್ಟುವ ವಿಧಾನಗಳ ಮೇಲೆ ಹೆಚ್ಚು ಆತ್ಮವಿಶ್ವಾಸ ಮತ್ತು ನಿಯಂತ್ರಣವನ್ನು ಹೊಂದಲು ನಿಮಗೆ ಸಹಾಯ ಮಾಡುತ್ತದೆ. ಜಾಗೃತಿ ಮತ್ತು ಆತ್ಮವಿಶ್ವಾಸದಿಂದಿರಿ. ಕಾಳಜಿ ವಹಿಸಿ.
Beat Diabetes, Win Life USV ವತಿಯಿಂದ ಸಾರ್ವಜನಿಕ ಜಾಗೃತಿ ಉಪಕ್ರಮ.